ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಹುಟ್ಕೊಂಡಿರ್ತಕ್ಕಂಥ ಚಳುವಳಿಗಳ ನಾಯಕರುಗಳೆಲ್ಲ ಏನು ಮಾಡ್ತಿದ್ದಾರೆ? ಯಾಕೆ ಅಂತಂದರೆ ಯಾವತ್ತೂ ಕೂಡ ಕಾಂಗ್ರೆಸ್ ಅನ್ನೋದು ಕೋಮುವಾದವನ್ನು ಪ್ರೋತ್ಸಾಹಿಸಿದ್ದಲ್ಲ, ಎಲ್ಲರನ್ನೂ ಒಳಗೊಳ್ಳುವ ರೀತಿಯೊಳಗೆ ನಡೆದದ್ದು. ಅದರ ಹೆಜ್ಜೆ ಗುರುತುಗಳನ್ನು ನಾವು ಉದ್ದಕ್ಕೂ ನೆಹರೂ ಕಾಲದಿಂದಲೂ ನೋಡ್ಕೊಂಡು ಬಂದರೂ ಕೂಡ ಬಂದಿರುವ ಎಲ್ಲ ಪ್ರಧಾನಿಗಳನ್ನು ನೀವು ನೋಡ್ಕೊಂಡು ಬನ್ನಿ, ಅವ್ರು ಯಾರೂ ಕೂಡ ಎಕ್ಸೆಪ್ಟ್ ತುರ್ತು ಪರಿಸ್ಥಿತಿಯ ಸಂದರ್ಭವನ್ನು ಬಿಟ್ಟರೆ ಸರ್ವಾಧಿಕಾರಿ ಧೋರಣೆಯನ್ನು ಯಾವತ್ತೂ ಮೆರೆದವರಲ್ಲ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅವರು ಗೌರವಿಸಿದವರು. ಒಕ್ಕೂಟ ವ್ಯವಸ್ಥೆಯ ಸಂವಿಧಾನಾತ್ಮಕವಾದ ಆಡಳಿತವನ್ನು ಗೌರವಿಸಿದ ರೀತಿಯೊಳಗೆ ಅನುಷ್ಠಾನಕ್ಕೆ ತಂದವರು. ನಾವು ಎಷ್ಟೇ ವಿರೋಧಿಸಿಕೊಂಡಂತೆ ಹಿಂದೆ ಬಂದಿದ್ದರೂ ಕೂಡ ಈಗ ನಮಗೆಲ್ರಿಗೂ ಅನಿವಾರ್ಯವಾಗಿದೆ ಕಾಂಗ್ರೆಸ್ ಅನ್ನೋದು. ಇಲ್ಲಿಯವರು ಅಲ್ಲಿದ್ದಾರೆ, ಅಲ್ಲಿಯವರು ಇಲ್ಲೂ ಇದ್ದಾರೆ. ಈ ಕಾರಣದಿಂದ ಏನಾಗಿದೆ ಅಂತಂದರೆ, ಒಂದು ಪಕ್ಷ ಒಂದು ತಾತ್ವಿಕವಾದ ನೆಲೆಗಟ್ಟಿನಲ್ಲಿ ಗಟ್ಟಿಗೊಂಡ ರೀತಿಯೊಳಗೆ ಬೆಳೆಯಬೇಕಾದ್ದಿದೆಯಲ್ಲ, ಜನಮಧ್ಯದಲ್ಲಿ ಬೆಳೆಯಬೇಕಾದ್ದಿದೆಯಲ್ಲ, ಅದು ಪಕ್ಷದಲ್ಲಿ ಇರುವ ಎಲ್ಲರೂ ಕೂಡ ತೊಡಗಿಕೊಂಡಾಗ ಮಾತ್ರ ಸಾಧ್ಯವಾಗೋದು.